ಒಂದು ಊರಿನಲ್ಲಿ ಒಬ್ಬ ರಾಜನಿದ್ದನು. ಒಂದು ದಿನ ತನ್ನ ಪ್ರಜೆಗಳೆಲ್ಲ ರಾಜನ ಬಳಿಗೆ ಬಂದರು. ರಾಜನು ಎಲ್ಲರನ್ನೂ ಬರಮಾಡಿಕೊಂಡನು. ಬಂದ ಕಾರಣವೇನು ಎಂದು ಕೇಳಿದನು. ಅದಕ್ಕೆ ಪ್ರಜೆಗಳು ಹೇಳಿದರು, ನಮ್ಮ ಊರಿನಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿಯಾಗಿದೆ. ಬೆಳೆಗಳೆಲ್ಲ ನಾಶವಾಗುತ್ತಿದೆ. ಜನರು ಹೊರಗಡೆ ಓಡಾಡುವುದು ಕಷ್ಟವಾಗಿದೆ. ದಯಮಾಡಿ ನಮ್ಮನ್ನು ಕಾಡು ಪ್ರಾಣಿಗಳಿಂದ ರಕ್ಷಿಸಿರಿ ಎಂದು ಬೇಡಿಕೊಂಡರು. ಆಗ ರಾಜನು ಎಲ್ಲರಿಗೂ ಸಮಾಧಾನ ಹೇಳಿ, ನಾನು ನಿಮ್ಮನ್ನು ಕಾಡುಪ್ರಾಣಿಗಳಿಂದ ಕಾಪಾಡುತ್ತೇನೆ ಎಂದು ಭರವಸೆ ಕೊಟ್ಟು ಎಲ್ಲರನ್ನೂ ಅಲ್ಲಿಂದ ಕಳುಹಿಸಿದನು. ಎಲ್ಲರೂ ರಾಜನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದರು. ಮರುದಿನ ರಾಜನು ತನ್ನ ಸೈನಿಕರೊಂದಿಗೆ ಬೇಟೆಗೆ ಹೊರಟನು. ಹೇಗೆ ಬೇಟೆ ಆಡುತ್ತ ದಿನಗಳನ್ನು ಕಳೆದನು. ಒಂದು ದಿನ ದಾರಿ ತಪ್ಪಿ ಅಡವಿಯೊಳಗೆ ಬಹಳ ದೂರ ಪ್ರಯಾಣಿಸಿದನು. ರಾಜನಿಗೆ ಅರಿವಾಯಿತು, ನಾನು ದಾರಿ ತಪ್ಪಿ ಬಂದಿದ್ದೇನೆ. ಇಲ್ಲಿ ಯಾರೂ ಸಿಗುವುದಿಲ್ಲ. ಇದು ಘೋರ ಅರಣ್ಯವಾಗಿದೆ. ನಾನು ಇಲ್ಲಿಂದ ವಾಪಸ್ಸು ಅರಮನೆಗೆ ಹೋಗಬೇಕು ಎಂದುಕೊಂಡನು. ಹಸಿವು ಬಾಯಾರಿಕೆಯಿಂದ ಕಂಗಾಲಾಗಿದ್ದನು. ಇನ್ನೇನು ನನ್ನ ಕತೆ ಮುಗಿಯಿತು ಎನ್ನುವಷ್ಟರಲ್ಲಿ ದೂರದಲ್ಲಿ ಒಂದು ಆಶ್ರಮವನ್ನು ಕಂಡನು. ಅಲ್ಲಿಗೆ ಹೋದನು. ಅಲ್ಲಿ ಊಟ ಉಪಚಾರಗಳನ್ನು ಮಾಡಿದನು. ನಂತರ ವಿಶ್ರಾಂತಿಯನ್ನು ಪಡೆದನು. ಮರುದಿನ ಬೆಳಿಗ್ಗೆ ಅಲ್ಲಿನ ಆಶ್ರಮ ನಿವಾಸಿಗಳನ್ನು ರಾಜನು ಕೇಳಿದನು, ಇದು ಯಾರ ಆಶ್ರಮ ಎಂದು. ಆಗ ಆಶ್ರಮ ನಿವಾಸಿಗಳು ಹೇಳಿದರು, ಇದು ವಿಶ್ವಗುರುಗಳ ಆಶ್ರಮ ಎಂದು. ಆಗ ರಾಜನು ವಿಶ್ವಗುರುಗಳ ಬಳಿಗೆ ಬಂದನು. ವಿಶ್ವಗುರುಗಳಿಗೆ ನಮಸ್ಕರಿಸುತ್ತಾ ನಡೆದುದನ್ನೆಲ್ಲ ಹೇಳಿದನು. ಅದಕ್ಕೆ ವಿಶ್ವಗುರುಗಳು ಆಶೀರ್ವದಿಸಿದರು, ಸತ್ಕರಿಸಿದರು ಮತ್ತು ಹೂಗಳು ಅಪ್ಪಣೆ ಕೊಟ್ಟರು. ಆದರೆ ರಾಜನು ವಿಶ್ವಗುರುಗಳನ್ನು ನೋಡಿ ಒಂದು ಪ್ರಶ್ನೆಯನ್ನು ಕೇಳಬಹುದೇ ಎಂದು ಬೇಡಿಕೊಂಡನು. ಅದಕ್ಕೆ ವಿಶ್ವಗುರುಗಳು ಒಪ್ಪಿಗೆ ನೀಡಿದರು. ರಾಜ ಮತ್ತು ವಿಶ್ವಗುರುಗಳ ಚರ್ಚೆ. ಆಗ ರಾಜನು ಕೇಳಿದನು, ಗುರುಗಳೇ, ನೀವು ದೇವರನ್ನು ನೋಡಿದ್ದೀರಾ ಎಂದು. ಆಗ ಗುರುಗಳು ಹೇಳಿದರು, ಹೌದು, ನಾನು ದೇವರನ್ನು ನೋಡಿದ್ದೇನೆ ಎಂದರು. ನಂತರ ರಾಜನು ಕೇಳಿದನು, ದೇವರನ್ನು ಕಾಣಲು ಎಷ್ಟು ದಿನ ತಪಸ್ಸು ಮಾಡಬೇಕೆಂದು ಕೇಳಿದನು. ಅದಕ್ಕೆ ಗುರುಗಳು ಹೇಳಿದರು, ನಾನು ನಿನಗೆ ಈಗಲೇ ದೇವರನ್ನು ತೋರಿಸುತ್ತೇನೆ ಎಂದರು. ರಾಜನು ಆಶ್ಚರ್ಯದಿಂದ ಕೇಳಿದನು, ನಾನು ಈಗಲೇ ದೇವರನ್ನು ನೋಡಬಹುದೇ? ಹಾಗಾದರೆ ತೋರಿಸಿರಿ ಎಂದನು. ಅದಕ್ಕೆ ಗುರುಗಳು ಹೇಳಿದರು, ನಾನು ನಿನಗೆ ದೇವರನ್ನು ನೋಡುವ ದೃಷ್ಟಿಯನ್ನು ಕೊಡುತ್ತೇನೆ. ಅದಕ್ಕೆ ಬೇಕಾದ ಜ್ಞಾನವನ್ನು ಕೊಡುತ್ತೇನೆ. ನಂತರ ನಾನು ನಿನಗೆ ದೇವರನ್ನು ತೋರಿಸುತ್ತೇನೆ ಎಂದರು. ಅದಕ್ಕೆ ರಾಜನು ಒಪ್ಪಿದನು.
ವಿಶ್ವಗುರುಗಳು ದಿವ್ಯ ದೃಷ್ಟಿಯನ್ನು ನೀಡಲು ಮತ್ತು ಅದಕ್ಕೆ ಬೇಕಾದ ಮಾರ್ಗದರ್ಶನ ಮಾಡಲು ಪ್ರಾರಂಭಿಸಿದರು. ರಾಜನೇ ಕೇಳು, ನಾವು ಮಾನವರು. ನಾವು ಇನ್ನೊಂದು ಮಾನವರಿಂದ ಬಂದಿರುವೆವು. ನಮ್ಮ ದೇಹದ ಯಾವ ಭಾಗ ಮೊದಲು ಹುಟ್ಟುತ್ತದೆ ಎಂದರೆ ನಮ್ಮ ಮೆದುಳು. ನಮ್ಮ ಮೆದುಳು ಇನ್ನೊಂದು ಮೆದುಳನ್ನು ಸೃಷ್ಟಿಸುತ್ತದೆ. ನಾವು ಮೆದುಳನ್ನು ಸೃಷ್ಟಿಕರ್ತ ಎನ್ನುತ್ತೇವೆ. ನಮ್ಮ ಮೆದುಳು ಮೊದಲು ಹುಟ್ಟುತ್ತದೆ. ನಂತರ ಅದು ಬೆಳೆದು ಮನುಷ್ಯ ರೂಪ ಪಡೆಯುತ್ತದೆ. ಸೃಷ್ಟಿಯಲ್ಲಿ ಇರುವ ಎಲ್ಲ ಜೀವರಾಶಿಗಳಿಗೂ ಇದು ಒಂದೇ ನಿಯಮವಾಗಿರುತ್ತದೆ. ನಮ್ಮ ಮೆದುಳಿಗೆ ಹುಟ್ಟು ಸಾವು ಇರುವುದಿಲ್ಲ. ನಾವು ಮೆದುಳನ್ನು ಸೃಷ್ಟಿಕರ್ತ ಬ್ರಹ್ಮನಿಗೆ ಹೋಲಿಸುತ್ತೇವೆ. ಹೃದಯವನ್ನು ಸ್ಥಿತಿಕರ್ತ ವಿಷ್ಣುವಿಗೆ ಹೋಲಿಸುತ್ತೇವೆ. ರಕ್ತವು ಲಯಕರ್ತ ಈಶ್ವರನಿಗೆ ಹೋಲಿಸುತ್ತೇವೆ. ನಮ್ಮ ಮೆದುಳು ಹೃದಯವನ್ನು ಮತ್ತು ರಕ್ತವನ್ನು ಸೃಷ್ಟಿಸುತ್ತದೆ. ಆದ್ದರಿಂದ ನಮ್ಮ ಮೆದುಳೇ ನಿಜವಾದ ದೇವರು. ಆಗ ರಾಜನು ಅರ್ಥ ಮಾಡಿಕೊಂಡನು. ಸೃಷ್ಟಿಕರ್ತ ಎಂದರೆ ನಮ್ಮ ಮೆದುಳು. ನಮ್ಮ ಮೆದುಳು ಇನ್ನೊಂದು ಮೆದುಳನ್ನು ಸೃಷ್ಟಿಸುತ್ತದೆ. ಮೆದುಳು ಮೊದಲು ಹುಟ್ಟುತ್ತದೆ, ನಂತರ ಮನುಷ್ಯ ರೂಪ ಪಡೆಯುತ್ತದೆ. ಆಗ ರಾಜನು ಮುಂದುವರೆದು, ಗುರುಗಳೇ, ನನಗೆ ಇನ್ನೂ ಸ್ವಲ್ಪ ವಿವರಣೆ ಕೊಡಿರಿ ಎಂದನು. ಆಗ ವಿಶ್ವಗುರುಗಳು ಮುಂದುವರೆಸಿದರು. ರಾಜನೇ ಕೇಳು, ಭಗವಂತ ಪರಮಾತ್ಮ ದೇವರು ಎಲ್ಲ ನಮ್ಮ ಮೆದುಳೇ. ಭಗವಂತನಿಗೆ ಪ್ರಿಯವಾದುದು ಎಂದರೆ ನಮ್ಮ ಮೆದುಳಿಗೆ ಪ್ರಿಯವಾದುದು ಎಂದರ್ಥ. ದೇವರ ನಿಯಮಗಳು ಎಂದರೆ ನಮ್ಮ ಮೆದುಳಿನ ನಿಯಮಗಳು ಎಂದರ್ಥ. ದೇವರು ನಿನ್ನನ್ನು ನೋಡುತ್ತಿದ್ದಾನೆ ಎಂದರೆ ನಮ್ಮ ಮೆದುಳನ್ನು ಇನ್ನೊಂದು ಮೆದುಳು ನೋಡುತ್ತಿದೆ ಎಂದರ್ಥ. ದೇವತೆಗಳು ಎಂದರೆ ಸದ್ಗುಣಗಳು, ರಾಕ್ಷಸರು ಎಂದರೆ ದುರ್ಗುಣಗಳು. ಆಗ ರಾಜನು ಕೇಳಿದನು, ಗುರುಗಳೇ, ಇದನ್ನು ಸಾಮಾನ್ಯ ಜನರಿಗೆ ಯಾವ ರೀತಿ ಹೇಳಬೇಕೆಂದು ದಯಮಾಡಿ ತಿಳಿಸಿಕೊಡಿ. ನಾನು ನಮ್ಮ ಪ್ರಜೆಗಳಿಗೆ ಮಾರ್ಗದರ್ಶನ ಮಾಡುತ್ತೇನೆ ಎಂದನು. ಆಗ ವಿಶ್ವಗುರುಗಳು ಮುಂದುವರಿಸಿ ಹೇಳಿದರು, ರಾಜನೇ ಕೇಳು, ನಮ್ಮ ಪ್ರಪಂಚದಲ್ಲಿ ಒಂದು ಮಹತ್ವದ ಸಂಗತಿಯ ಬಗ್ಗೆ ಸಾಮಾನ್ಯ ಜನರಿಗೆ ಅರಿವು ಇಲ್ಲ. ಅದು ಏನೆಂದರೆ ಮಾನವ ಬೀಜ. ನಾವು ಈ ಬೀಜವನ್ನು ಸೃಷ್ಟಿಕರ್ತ ಎಂದು ಕರೆಯುತ್ತೇವೆ. ನಾವು ಸೇವಿಸುವ ಆಹಾರದ ಅಂತಿಮ ಉತ್ಪನ್ನ ಎಂದರೆ ಮಾನವ ಬೀಜ. ಆಹಾರ ಶುದ್ಧತೆ, ಶಿಸ್ತಿನ ಜೀವನ ಶೈಲಿ, ಶುದ್ಧ ಚಿಂತನೆ ಇವುಗಳೆಲ್ಲವೂ ಸೇರಿ ಮಾನವ ಬೀಜ ತಯಾರಾಗುತ್ತದೆ. ಮಾನವ ಬೀಜವೆಂದರೆ ನಮ್ಮ ಮೆದುಳು. ಮೆದುಳು ಎಂದರೆ ಸೃಷ್ಟಿಯ ಶಕ್ತಿ. ಮೆದುಳು ಇನ್ನೊಂದು ಮೆದುಳನ್ನು ಸೃಷ್ಟಿಸುತ್ತದೆ. ನಮ್ಮ ಹುಟ್ಟು, ಬೆಳವಣಿಗೆ, ಜೀವನ ಶೈಲಿ ಎಲ್ಲವೂ ಬೀಜದಲ್ಲಿ ರಚನೆಯಾಗುತ್ತದೆ. ಅದು ಜೀನ್ಸ್ ರೂಪದಲ್ಲಿ ಇರುತ್ತದೆ. ನಮ್ಮ ಮೆದುಳು ಎಷ್ಟು ಶ್ರೇಷ್ಠವೂ ಶುದ್ಧವೂ. ಆ ಮೆದುಳಿನಿಂದ ಹುಟ್ಟುವ ಇನ್ನೊಂದು ಮೆದುಳು ಸಹ ಅಷ್ಟೇ ಶ್ರೇಷ್ಠ ಮತ್ತು ಶುದ್ಧವಾಗಿ ಇರುತ್ತದೆ. ಆರೋಗ್ಯ ಬರುವುದು ಹುಟ್ಟಿದ ಮೇಲೆ ಅಲ್ಲ. ಆರೋಗ್ಯ ಬರುವುದು ಹುಟ್ಟುವುದಕ್ಕಿಂತ ಮುಂಚೆಯೇ. ಆದ್ದರಿಂದ ನಮ್ಮ ಪೂರ್ವಜರು ಮುಂದಿನ ಪೀಳಿಗೆಗಾಗಿ ಇದನ್ನೆಲ್ಲ ರಚಿಸಿದ್ದಾರೆ. ಉತ್ತಮ ಗುಣಮಟ್ಟದ ಬೀಜದಿಂದ.
ದೈವಿಕ ಗುಣಗಳುಳ್ಳ ಮಕ್ಕಳು ಅಂದರೆ ದೇವತೆಗಳು ಹುಟ್ಟುತ್ತಾರೆ. ನಾವು ಸೃಷ್ಟಿಸುವ ನಮ್ಮ ಮುಂದಿನ ಪೀಳಿಗೆ ದೇವತೆಗಳಾಗಬೇಕು. ಈ ಸೃಷ್ಟಿಕರ್ತನ ಬಗ್ಗೆ ಸರಿಯಾದ ಅರಿವು ಸಮಾಜಕ್ಕೆ ಬೇಕು. ದೈವಿಕ ಗುಣಗಳ ಮಕ್ಕಳನ್ನು ನಮ್ಮ ತಾಯ್ನಾಡಿಗೆ ಕೊಡುಗೆಯಾಗಿ ಕೊಡಬೇಕು. ಇದು ನಮ್ಮ ಮುಖ್ಯ ಕರ್ತವ್ಯವಾಗಿದೆ. ಇದು ದೈವಿಕ ಕರ್ತವ್ಯವನ್ನು ಎಲ್ಲರಿಗೂ ತಲುಪುವಂತೆ ಮಾಡಬೇಕು. ನಮ್ಮ ಬಾಳಿನ ಉದ್ದೇಶವೇ ಇದಾಗಬೇಕು. ನಮ್ಮ ಮೆದುಳಿನಲ್ಲಿ ದೇವರ ನಾಮಸ್ಮರಣೆ ತುಂಬಬೇಕು. ಆಗ ಮೆದುಳಿನಲ್ಲಿ ದೈವಗುಣಗಳು ಸೃಷ್ಟಿಯಾಗುತ್ತವೆ. ಗುರುಗಳು ಮುಂದುವರೆಸುತ್ತ ರಾಜನಿಗೆ ಹೀಗೆ ಹೇಳಿದರು. ನಾನು ದೈವಿಕ ಗುಣದ ಸಂತಾನವನ್ನು ಸೃಷ್ಟಿಸಬೇಕು ಎನ್ನುವ ದೃಢ ಸಂಕಲ್ಪ ಪ್ರತಿಯೊಬ್ಬ ಪ್ರಜೆಗಳಿಗೂ ಇರಬೇಕು. ಆಹಾರದ ಶುದ್ಧತೆ, ಇಂದ್ರಿಯ ನಿಗ್ರಹ ಪಾಲಿಸಬೇಕು. ನಮ್ಮ ಮೆದುಳೇ ಸೃಷ್ಟಿಕರ್ತ. ನಾವು ಸೃಷ್ಟಿಕರ್ತರಾಗಿ ದೇವತೆಗಳನ್ನು ಸೃಷ್ಟಿಸುವುದು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಉದ್ದೇಶವಾಗಿರಬೇಕು ಎಂದು ಹೇಳಿ ವಿಶ್ವಗುರುಗಳು ತಮ್ಮ ಮಾತುಗಳನ್ನು ಮುಗಿಸಿದರು. ವಿಶ್ವಗುರುಗಳು ಹೇಳಿದ ಎಲ್ಲ ವಿಚಾರಗಳನ್ನು ರಾಜನು ಸೂಕ್ಷ್ಮವಾಗಿ ಅರ್ಥಮಾಡಿಕೊಂಡನು. ಶಕ್ತಿಯುತ ಮೆದುಳೇ ನಮ್ಮ ಶ್ರೇಷ್ಠ ಬೀಜ. ಶ್ರೇಷ್ಠ ಬೀಜವೇ ಶ್ರೇಷ್ಠ ಸಂತಾನವನ್ನು ಕೊಡುತ್ತದೆ. ಶ್ರೇಷ್ಠ ಸಂತಾನವು ಸಮಾಜವನ್ನು ದೇವತೆಗಳ ಭೂಮಿಯನ್ನಾಗಿ ಮಾಡುತ್ತದೆ. ಇದು ಶಕ್ತಿ ಸೂತ್ರದ ಸೃಷ್ಟಿಕರ್ತನ ಕತೆ. ಸೃಷ್ಟಿಯ ಮೂಲ ನಮ್ಮ ಮೆದುಳಿನಲ್ಲಿ ಇದೆ. ರಾಜನು ವಿಶ್ವಗುರುಗಳಿಗೆ ವಂದಿಸಿದನು. ನೀವು ನನಗೆ ದೇವರ ಬಗ್ಗೆ ಮಾರ್ಗದರ್ಶನ ಮಾಡಿದಿರಿ. ದೇವರನ್ನು ತೋರಿಸಿದಿರಿ. ನನ್ನ ಕಣ್ಣುಗಳನ್ನು ತೆರೆಯಿಸಿದಿರಿ. ನಾನು ಇದನ್ನು ನಿಮ್ಮಗಳ ಮುಖಾಂತರ ನನ್ನ ಪ್ರಜೆಗಳಿಗೆ ಮಾರ್ಗದರ್ಶನ ಮಾಡುವ ವ್ಯವಸ್ಥೆಯನ್ನು ಮಾಡುತ್ತೇನೆ. ನನ್ನ ಎಲ್ಲ ಪ್ರಜೆಗಳು ಇದನ್ನು ತಿಳಿದುಕೊಳ್ಳಲಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು.